ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಒಂಬತ್ತನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸುತ್ತೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಹತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ಚೆನ್ನಯ್ಯ ಮನೆ ಮುಂದೆ ನಿಂತು ಮಚ್ಚು ಹಿಡಿದುಕೊಂಡು ಬಂದ ಕರ್ಣನನ್ನು ಹೆದರುತ್ತಲೇ ಮಾತನಾಡಿಸಿದ್ದ. ಏನು ದೊಡ್ಡೋರ್ ಸವಾರಿ ಇಲ್ಲಿ ಗಂಟ ಬಂದಿದೆ? ಕರ್ಣ ವ್ಯಂಗ್ಯವಾಗಿ ಕೇಳಿದ್ದ. ಬರಂಗ್ ಮಾಡ್ಕೊಂಡಿದೀಯಾ, ಇನ್ನೇನು ಮಾಡೋದು ಎಂದ ಚೆನ್ನಯ್ಯ. ಚೆನ್ನಯ್ಯನನ್ನು ನೋಡುತ್ತಲೇ ಕಲ್ಯಾಣಿಗೆ ಕರ್ಣನ ಕ್ಷಮೆ ನೆನಪಾಗಿ, ಗೌಡ್ರು ಆರಾಮಾದ್ರಾ? ಅವ್ರ ಮೈಯಾಗ ಆರಾಮಿರಲಿಲ್ಲ ಅಂತ ಕರ್ಕೊಂಡು ಬಂದಿರಲಿಲ್ಲ, ಈಗ ಕರ್ಕೊಂಡು ಬರ್ತೀನಿ ಎಂದಳು ಮೈ ಹಿಡಿ ಮಾಡಿಕೊಂಡು. ಸದ್ಯ ನಿಂಗಾದರೂ ನೆನಪಿದೆಯಲ್ಲ, ಈಗ ಬೇಡ, ಸಂಜೆಗೆ ಕೂಲಿ ಕೊಡೋ ಹೊತ್ತಲ್ಲಿ ಕರ್ಕೊಂಡು ಬಾ ಅಂದ ಚೆನ್ನಯ್ಯ. ಮತ್ತೆ ಕಾಫಿ ತೋಟದ ಕಡೆ ಸಾಗಿದ. ಅಲ್ಲಿ ನಿಂತರೆ ಕರ್ಣ ಏನನ್ನುವನೋ ಏನು ಮಾಡುವನೋ ಎಂಬ ಭಯ. ಯಾಕೆ ನೀನು ಒಪ್ಕೊಂಡ್ಬಿಟ್ಟೆ? ಅವನೇನು ಹುಲಿನಾ ಸಿಂಹನಾ? ನಾನು ಬರಲ್ಲ ಎಂದ ಕರ್ಣ. ಅಯ್ಯೋ ದ್ಯಾವ್ರೇ, ಇದೊಳ್ಳೆ ತಾಪತ್ರಯ ಆಯ್ತಲ್ಲ ಕರ್ಣ, ರಾತ್ರಿ ನೀನೇನು ಹೇಳಿದೆ ಒಸಿ ಗೆಪ್ತಿ ಮಾಡ್ಕ? ಕಲ್ಯಾಣಿ ವ್ಯಥೆ ಪಟ್ಟುಕೊಳ್ಳುತ್ತಾ ಹೇಳಿದಳು. ಕ್ಷಮೆ ಯಾಕೆ ಕೇಳಬೇಕು ಅಂತೀಯಾ? ನೆಟ್ಟಿರೋರು ಬೆಳೆಸಿರೋರು ನಾವುಗಳು, ಹಾಡಿ ಜನ. ಏನು ನಾಲ್ಕು ಕಾಳು ಕಿತ್ಕೊಂಡು ಬಂದಿದ್ದಕ್ಕೆ ಕ್ಷಮೆ ಕೇಳಾರ? ಅದೇನಂತ ಮಹಾಪರಾಧನ? ನಾನೇನು ಅವ್ರ ಮನೆ ಹೆಣ್ಣನ್ನು ಕೆಡಿಸಿದ್ದೀನಾ, ಲಗ್ನ ಆಗಿದ್ದೀನಾ ಎಂದ ಕರ್ಣ. ಯಾಕೆ ಬಂದ್ಬಿಡೋ ಗಂಡುಗಲಿ ನಾನಿಲ್ಲಿ, ನಿಂಗೋಸ್ಕರ ಚಾತಕ ಪಕ್ಷಿ ಥರ ಕಾಯ್ತಾ ಇದ್ರೆ ಇನ್ಯಾವಳನ್ನೋ ಕಟ್ಕಳ ಮಾತಾಡ್ತೀಯಾ? ಹೊಟ್ಟೆಲ್ಗೆ ಹೆಚ್ಚಾಗಿರೋ ಗಂಜಿ ಕುಣಿಸ್ತೈತೇನು ಎಂದಳು ಆಗ ತಾನೇ ಬಂದ ಸೇವಂತಿ. ಅಬ್ಬೋ, ಇಬ್ಬರು ಸ್ವಲ್ಪ ಸುಮ್ಮನಿರ್ತೀರಾ? ನಿಮ್ಮ ಕೈ ಮುಗಿತೀನಿ, ಸ್ವಲ್ಪ ನಿಧಾನ ಮಾತಾಡ್ರಿ. ಯಾರಾದರೂ ಕೇಳಿಸ್ಕೊಂಡ್ರೆ ಮರಕ್ಕೆ ಕಟ್ಟಿ ಸಾಯೋವರೆಗೂ ಚಾಟಿಲಿ ಹೊಡಿತಾರೆ. ಕರ್ಣ, ಏನು ಮಾತು ಅಂತ ಆಡ್ತೀಯೋ? ಸಿಂಹಾಸನ ಕಾಯೋರು ನಾವು, ಆಳೋದೊರೆ ಸಿಂಹಾಸನದ ಮೇಲೆ ಕೂತ್ಕೋಬೇಕು ಅಂತ ಮಾತಾಡ್ತೀಯಾ? ಮಾತು ಹಿಡಿತದಲ್ಲಿರಲಿ. ಇವಳೊಬ್ಳು ಚಿಣ್ಮಿಣಿ ಬಂದ್ಬಿಟ್ಲು ಬಾಯ್ಜೋರು ಮಾಡಿಕೊಂಡು. ಇಬ್ಬರ ಮೇಲೂ ಹರಿಯಾಯ್ದಳು ಕಲ್ಯಾಣಿ. ಹಂಗಲ್ಲ ಅತ್ತೆ, ಅವನಂದಿದ್ದು ತೆಪ್ಪಲ್ಬಾ, ನೀನು ಹೇಳು ಅವನಿಗೆ. ಕಾಲಿನ ಹೆಬ್ಬೆರಳಲ್ಲಿ ರಂಗೋಲಿ ಬಿಡಿಸುತ್ತಾ ಹೇಳಿದಳು ಸೇವಂತಿ. ನೋಡು ಕುಸೆ, ಮೊದಲೇ ಮಂಡೆ ಬಿಸಿಯಾಗಿದೆ, ನೀನು ಆಮ್ಯಾಗ ಬೇಡ ಬೇಡ ನಾಳೆಗೆ ಬರೋಗು ಬರೋಗು, ಮೊದಲು ಇವನು ಎಳ್ಕೊಂಡೋಗಿ ಗೌಡ್ರು ಕಾಲಿನ ತಾವು ಬೀಳಿಸ್ಬೇಕು ಎಂದಳು ಕಲ್ಯಾಣಿ. ಕಾಡಿನ ಮಧ್ಯದ ತಂಪು ವಾತಾವರಣದಲ್ಲಿಯೂ ಬೆವರುತ್ತಿದ್ದಳು. ಕಲ್ಯಾಣಿಯ ಮನೆಯಿಂದ ಹೊರಟ ಚೆನ್ನಯ್ಯ ಕಾಫಿ ತೋಟದೊಳಗೆ ಹೋದ. ಒಂದು ಭಾಗದಲ್ಲಿ ಗಿಡ ಕತ್ತರಿಸುತ್ತಿದ್ದರೆ ಮತ್ತೊಂದು ಭಾಗದಲ್ಲಿ ಗೊಬ್ಬರ ಹಾಕುತ್ತಿದ್ದರು. ಏನೋ ವಾಸನೆ ಮೂಗಿಗೆ ಬಡಿದಂತಾಗಿ ಕಾಫಿ ಗಿಡದ ಸಾಲು ಹಿಡಿದು ಹೋಗಿ ಒಂದು ಕಡೆ ಥಟ್ಟನೆ ನಿಂತ. ಬೂಟ್ಸ್ ಹಾಕಿಕೊಂಡ ಕಾಲಿನಲ್ಲೇ ಅನುಮಾನ ಬಂದ ಕಡೆ ಮಣ್ಣು ಕೆದಕಿ ನೋಡಿದ.
ಏನು ಕುರುಹು ಸಿಗಲಿಲ್ಲ. ಅಲ್ಲೇ ಕೆಲಸ ಮಾಡುತ್ತಿದ್ದ ಹಾಡಿಯ ಕೆಲಸಗಾರನನ್ನು ಕರೆದು ಪರಿಶೀಲಿಸುವಂತೆ ನೋಡಿದ. ಕಳ್ಳ, ಮಣ್ಣೊಳಗೆ ಮುಚ್ಚಿಟ್ರೆ ಗೊತ್ತಾಗಲ್ಲೋ ಅನ್ಕೊಂಡಿದ್ಯಾ? ಆದರೆ ಕಳ್ತನ ಗುರ್ತನ್ನ ನಿನ್ನ ಮುಖದ ಮೇಲೆ ಬಿಟ್ಕೊಂಡಿದ್ದೀಯಲ್ಲ ಎಂದು ಮೀಸೆಗೆ ಅಂಟಿಕೊಟ್ಟಿದ್ದ ಎಸಳನ್ನು ತೆಗೆದು ಅಂಗೈಗಿರಿಸಿದ. ತೆಪ್ಪಾಯ್ತು ಲೆಕ್ಕದಯ್ಯ, ಹೊಟ್ಟೆ ಭಾಳ ಹಸಿತಿತ್ತು, ಹಣ್ಣು ಒಳ್ಳೆ ದಪ್ಪವಾಗಿ ಘಮ್ಮ ಅಂತಿತ್ತು. ಪಾಪಿ ಹೊಟ್ಟೆ ಹಸುವು ಆಸೆ ಎರಡನ್ನೂ ತಡ್ಕೊಳಕ್ಕಾಗಲಿಲ್ಲ, ಒಂದೇ ಒಂದು ತಿಂದುಬಿಟ್ಟೆ ಎಂದ ಹಾಡಿಯವ. ಇವತ್ತು ನೀನೊಬ್ಬ ಒಂದು ತಿಂದೆ ಅಂತ ಬಿಟ್ಟರೆ ನಾಳೆಗಿನ್ನೊಬ್ಬ ಶುರು ಮಾಡ್ಕತ್ತಾನೆ. ಬಡವಂಗೆ ಆಸೆ ಪಡೋ ಹಕ್ಕಿಲ್ಲೇ, ತಿಳಿದಿಲ್ಲೇನು? ನಡಿಯ ಗೌಡ್ರಿ ಹಟ್ಟಿತಕ್ಕೆ ಎಂದು ಗದರಿದಾಗ ಆತ ಚೆನ್ನಯ್ಯನ ಕಾಲಿಗೆ ಬಿದ್ದು, ಬ್ಯಾಡ ಲೆಕ್ಕದಯ್ಯ, ಒಡಿಯಂತಕ್ಕೆ ಕರ್ಕೊಂಡೋಗ್ಬೇಡ ಎಂದು ಬೇಡಿಕೊಂಡರೂ ಮನಸ್ಸು ಕರಗದೆ ಗೌಡರ ಮನೆ ಬಳಿ ಎಳೆದುಕೊಂಡು ಬಂದ. ಅಸಲಿಗೆ ಹಾಡಿಯವನು ಕಾಫಿ ಗಿಡಗಳ ಮಧ್ಯೆ ಅಲ್ಲಲ್ಲಿ ಇರುವ ಕಿತ್ತಳೆ ಸಪೋಟ ಹಣ್ಣಿನ ಗಿಡಗಳಲ್ಲಿ ಕಿತ್ತಳೆ ಹಣ್ಣೊಂದನ್ನು ಕದ್ದು ಕಿತ್ತು ತಿಂದಿದ್ದ. ಸಿಪ್ಪೆ ಯಾರ ಕಣ್ಣಿಗೂ ಬೀಳಬಾರದೆಂದು ಕಾಫಿ ಗಿಡದ ಬುಡದಲ್ಲಿ ಮಣ್ಣು ಅಗೆದು ಮುಚ್ಚಿದ್ದ. ಆದರೆ ರಸಭರಿತ ತಾಜಾ ಕಿತ್ತಳೆ ಹಣ್ಣಿನ ವಾಸನೆ ಲೆಕ್ಕದ ಚೆನ್ನಯ್ಯನ ಮೂಗಿಗೆ ಬಡಿದಿತ್ತು. ಅನುಮಾನ ಬಂದು ಮಣ್ಣು ಕೆದಕಿದಂತಾದ ಕಡೆ ನೋಡಿದ, ಸಿಗಲಿಲ್ಲ. ಬೇರೆ ಕಡೆ ಮುಚ್ಚಿದ ಹಾಡಿಯವನು ಯಾರ ಕಣ್ಣಿಗೂ ಕಾಣದಂತೆ ಬೇಗ ಬೇಗ ತಿನ್ನುವ ಭರದಲ್ಲಿ ಕಿತ್ತಳೆ ಹಣ್ಣಿನ ತಿರುಳು ತನ್ನ ಮೀಸೆಗೆ ಅಂಟಿಕೊಂಡಿದ್ದು ತಿಳಿದಿರಲಿಲ್ಲ. ತಾಜಾ ಹಣ್ಣು ಆಗಿದ್ದರಿಂದ ತಿಂದಾದ ಮೇಲೆ ಮಣ್ಣಿನಲ್ಲಿ ಕೈ ಒರೆಸ್ಕೊಂಡ್ರೂ ವಾಸನೆ ಹೋಗಿರಲಿಲ್ಲ. ಹೀಗೆ ಕದ್ದು ತಿಂದು ಸಿಕ್ಕಿಬಿದ್ದವರಿಗೆ ಶಿಕ್ಷೆ ಕಠಿಣವಾಗಿರ್ತಿತ್ತು. ಮರಕ್ಕೆ ಕಟ್ಟಿ ನೂರು ಚಾಟಿ ಏಟು ಕೊಡ್ತಿದ್ರು. ಇಡೀ ದಿನ ಹನಿ ನೀರು ಕೊಡದೆ ಹಿಂಸಿಸುತ್ತಿದ್ದರು. ಅಕ್ಕಪಕ್ಕದ ಸಾಲಿನಲ್ಲಿ ಕೆಲಸ ಮಾಡುತ್ತಿದ್ದವರು ಅವನಿಗೆ ಹಣ್ಣು ತಿನ್ನಬೇಡವೆಂದು ಹೇಳಿದರೂ ಹಸಿವು ಆಸೆ ತಾಳಲಾರದೆ ತಿಂದಿದ್ದ. ನೋಡು, ಹೇಳಿದ್ರೆ ಕೇಳಲಿಲ್ಲ, ಈಗ ಅನುಭವಿಸ್ಲಿ ಪಕ್ಕದ ಸಾಲಿನವರು ಕೇಳಿ ಹೇಳಿದಾಗ ಆತನ ಹೆಂಡತಿ ಮುಸು ಮುಸು ಅಳಲು ಶುರು ಮಾಡಿದ್ಲು. ಒಂದು ವಾರ ಜ್ವರ ಬಂದಿತ್ತು ಕಣೆ ಅಕ್ಕ, ಈಗ ಎರಡು ದಿನದಿಂದ ಎದ್ದು ಕೂಲಿಗೆ ಬರ್ತಿದ್ದ, ಹಿಂಗೆ ಮಾಡ್ಕಂಡ, ಇನ್ನೆಷ್ಟು ದಿನ ಬೇಕೋ ಮತ್ತೆ ಕೂಲಿಗೆ ಬರೋಕ್ಕೆ? ಮೂರು ಮಕ್ಕಳು, ನಾವಿಬ್ಬರು, ಐದು ಜನದ ಹೊಟ್ಟೆ ನನ್ನೊಬ್ಳು ದುಡಿಮೆಯಿಂದ ಹೆಂಗೆ ತುಂಬಿಸ್ಲಿ? ಹಣೆ ಬಡಿದುಕೊಂಡು ಹೇಳಿದರೆ ಬೇರೆಯವರ ಸ್ಥಿತಿ ಏನು ಚೆನ್ನಾಗಿರದ ಕಾರಣ ಸುಳ್ಳು ಸಮಾಧಾನ ಮಾಡಿದ್ರು. ಚೆನ್ನಯ್ಯ ಯಾರನ್ನು ಎಳೆದು ತರುವುದನ್ನು ನೋಡಿ ಗೌಡ ಕರ್ಣನೇ ಇರಬಹುದೆಂದು ತಾನು ಕೂತ ಭಂಗಿಯನ್ನು ಸರಿ ಮಾಡಿಕೊಂಡು ಗತ್ತಿನಿಂದ ಕುಳಿತ. ಕರ್ಣನನ್ನು ಹೇಗೆಲ್ಲ ಅವಮಾನ ಮಾಡಬಹುದೆಂದು ಮನಸ್ಸಿನಲ್ಲೇ ಮಂಡಿಗೆ ಮೆಲ್ಲುತ್ತ. ಆದರೆ ಹತ್ತಿರ ಬಂದಾಗ ನೋಡಿದರೆ ಬೇರೆ ಯಾರೋ, ಹಾಡಿಯ ಕೆಲಸಗಾರ. ಏನು ಮಾಡಿದ್ನೋ ಚೆನ್ನ? ಕೂತ ಗತ್ತಿನ ಭಂಗಿ ವ್ಯರ್ಥ ಆಗಬಾರದೆಂದು ಹೇಳಿದ ಗೌಡ್ರು. ಒಳಗೆ ಅವರ ಆಸೆಯ ಬಲೂನಿಗೆ ಸೂಜಿ ಚುಚ್ಚಿದ ಅನುಭವ. ಗೌಡ್ರೆ, ಗೊಬ್ಬರ ಹಾಕಕ್ ಬಿಟ್ರೆ ಕದ್ದು ಕಿತ್ಲೆಹಣ್ಣು ತಿಂದು ಸಿಕ್ಬಿದ್ದಿದ್ದಾನೆ, ಅದಕ್ಕೆ ಎಳ್ಕೊಂಡು ಬಂದೆ. ಚೆನ್ನಯ್ಯ ಗೌಡರ ಶಹಬಾಸ್ಗಿರಿ ಗಿಟ್ಟಿಸಿಕೊಳ್ಳಲು ಹೇಳಿದ. ಶಿಕ್ಷೆ ಏನಂತ ಗೊತ್ತಿದೆಯಲ್ಲ, ಕಟ್ರಿ ಆ ಮರಕ್ಕೆ. ನಿಂಗೆ ವಹಿಸಿದ್ದ ಕೆಲಸ ಎಲ್ಲೋ, ಅವನೆಲ್ಲಿ? ಕರ್ಣ ಬರದೇ ಇದ್ದ ಕೋಪ ಈಗ ಚೆನ್ನಯ್ಯನ ಕಡೆ ತಿರುಗಿತ್ತು.
ಗೌಡರ ಬಳಿ ಬಂದು ಕಿವಿಯಲ್ಲಿ, ಗೌಡ್ರೆ, ಸಂಜೆ ಕೂಲಿ ಕೊಡುವಾಗ ಎಲ್ಲರ ಮುಂದೆ ನಿಮ್ಮ ಕಾಲಿಗೆ ಬಿದ್ದರೆ ನಿಮ್ಮ ಗತ್ತು ಬೇರೆಯೇ ಇರುತ್ತೆ. ಹಾಡಿ ಜನ ಇನ್ನೂ ಹೆದರುತ್ತಾರೆ. ಕಲ್ಯಾಣಿ ಈಗಲೇ ಕರ್ಕೊಂಡು ಹೊರಟಿದ್ಲು, ನಾನೇ ಸಂಜೆ ಕರ್ಕೊಂಡು ಬರೋಕೆ ಹೇಳಿದ್ದೀನಿ ಗೌಡರಿಗೆ ಹಿತವಾಗುವಂತೆ ಹೇಳಿದ ಚೆನ್ನಯ್ಯ. ಹೌದೋ ಚೆನ್ನ, ಅದು ಸರಿನೇ. ಬಡ್ಡಿ ಮಗ ಕರ್ಣ ಒಬ್ಬ ಸಾಕು ಹಾಡಿ ಜನಗಳ ತಲೆ ಕೆಡ್ಸೋಕೆ. ಎಲ್ರೆದ್ರಿಗೆ ಅವನಿಗೆ ಶಿಕ್ಷೆ ಕೊಟ್ಟರೆ ಇನ್ನುಳಿದು ಯಾರೂ ಉಸಿರು ಬಿಡಲ್ಲ ಎಂದರು ತಿರುಮಲೇಗೌಡ. ಮನೆಯೊಳಗಿನಿಂದ ಕಿಟಕಿ ಬಳಿ ನಿಂತು ಇವರಿಬ್ಬರ ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ಕೃಷ್ಣವೇಣಿ, ಅಯ್ಯೋ ಕರ್ಣಂಗೆ ಏನು ಮಾಡ್ತಾರೋ ಎಂದು ಹೇಳುತ್ತಾ ವ್ಯಥೆಪಟ್ಟುಕೊಂಡಳು. ಕಿತ್ತಳೆ ಹಣ್ಣು ಕದ್ದು ತಿಂದವನನ್ನು ಮರಕ್ಕೆ ಕಟ್ಟಿ ನಿಲ್ಲಿಸಲಾಯಿತು. ಮೊದಲೇ ವಾರದಿಂದ ಜ್ವರದ ತಾಪದಿಂದ ಬಳಲಿದ್ದವನು ನಿತ್ರಾಣನಾಗಿದ್ದನು. ಈಗ ಬಿಸಿಲು ನೇರವಾಗಿ ಮುಖಕ್ಕೆ ಬೀಳುತ್ತಿತ್ತು. ಒಡೆಯ, ತೆಪ್ಪಾಯ್ತು ಒಡೆಯ, ಇನ್ನೊಂದು ಸಾರಿ ಹಿಂಗೆ ಮಾಡಲ್ಲ, ಜ್ವರ ಬಂದಿತ್ತು, ಗಂಟ್ಲು ಒಣಗ್ತಾ ಇತ್ತು, ಹಸು ಬೇರೆ ತಿಂದ್ಬಿಟ್ಟೆ, ನನ್ನ ಕ್ಷಮಿಸ್ಬಿಟ್ಬಿಡಿ ಎಂದು ಬೇಡಿಕೊಳ್ಳುತ್ತಿದ್ದ ಆತ. ಗೌಡನ ಎದೆಯಲ್ಲಿ ಕಲ್ಲು. ಅವನ ಗೋಗರೆತ ಕೇಳಿಸಲೇ ಇಲ್ಲ. ಅವನ ಚಿತ್ತವೆಲ್ಲ ಸಂಜೆ ಕರ್ಣ ಬಂದು ಕ್ಷಮೆ ಕೇಳುವ ಸನ್ನಿವೇಶವನ್ನು ಕಲ್ಪನೆ ಮಾಡಿಕೊಂಡು ಖುಷಿ ಪಡುತ್ತಿದ್ದ ಒಳಗೊಳಗೆ. ಅಕಸ್ಮಾತ್ ಕಲ್ಯಾಣಿ ಏನಾದರೂ ಬಂದು ನನ್ನ ಮಗ ಬರ್ತಿಲ್ಲ ಅಂತ ಬೇಡ್ಕೊಂಡ್ರೆ ಮಗನ ಕ್ಷಮೆ ಬದಲಿಗೆ ಅವಳನ್ನೇ ಕೇಳೋದು, ಹೇಗಾದರೂ ಲಾಭ ನನಗೆ ಎಂದು ಲೆಕ್ಕಾಚಾರ ಹಾಕುತ್ತಿದ್ದ. ಇತ್ತ ಸೇವಂತಿಯನ್ನು ಗದರಿ ಮನೆಗೆ ಅಟ್ಟಿದ ಕಲ್ಯಾಣಿ ಮಗನ ಬಳಿ ಕೋಪದಿಂದ ಕಾರ್ಯಸಾಧನೆ ಆಗೋದಿಲ್ಲ ಅಂದ್ಕೊಂಡು, ಕೂಸೆ ಇಲ್ಲಿ ನೋಡು, ನೀನೇನು ಚಿಕ್ಕವನಲ್ಲ, ಗೌಡ್ರಿಲ್ದೆ ನಮ್ಮ ಜೀವನ ನೆತ್ತಿ ಮೇಲೆ ಸೂರಿಲ್ದಂಗೆ. ಪ್ರಾಣಿಗಳಾದರೂ ಏನೋ ಸಿಕ್ಕಿ ತಿಂದು ಬದುಕ್ತಾವೆ, ಆದರೆ ಮನುಷ್ಯ ಹಂಗರೋಕ್ಕಾಗಲ್ಲ. ನೀನೊಬ್ಬ ಕ್ಷಮೆ ಕೇಳದೆ ಇದ್ದರೆ ಇಡೀ ಹಾಡಿ ಜನಕ್ಕೆ ಕೂಲಿ ಕೊಡಲ್ಲ ಒಂದು ವಾರ. ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದು ಯಾವ ನ್ಯಾಯ ಹೇಳು? ಒಂದಿನ ಕೂಲಿ ಇಲ್ಲ ಅಂದರೆ ಹಸ್ಕೊಂಡು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೊಂಡಿರ್ಬೇಕಾಗ್ತದೆ. ನೀನೊಬ್ಬ ತಲೆ ಬಾಗೋದ್ರಿಂದ ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋದಾದರೆ ತಲೆ ಬಾಗು ಎಂದಳು ಕಲ್ಯಾಣಿ. ನಂಗಿವಾಗಲೂ ಇಷ್ಟ ಇಲ್ಲ, ಆದರೆ ನಿಂಗೋಸ್ಕರ ಒಪ್ಕೋತೀನಿ ಎಂದ ಕರ್ಣ ಅಮ್ಮನಿಗಾಗಿ ಏನಾದರೂ ಮಾಡಲು ಸಿದ್ಧವಿದ್ದವನು. ಮಗ ಒಪ್ಕೊಂಡಿದ್ದಕ್ಕೆ ನಿಟ್ಟುಸಿರು ಬಿಟ್ಟ ಕಲ್ಯಾಣಿ ಕೆಲಸದ ಕಡೆ ಗಮನ ಹರಿಸಿದ್ಲು. ಕಲ್ಯಾಣಿ ಕಳಿಸಿದ ನಂತರ ಧುಮುಗುಡುತ್ತಲೇ ಮನೆಗೆ ಬಂದ ಸೇವಂತಿ ಮನಸ್ಸಿನಲ್ಲಿ ಸಣ್ಣ ಅಸಮಾಧಾನದ ಅಲೆ ಎಬ್ಬಿಸಿತ್ತು. ಕರ್ಣ ಮಾಮೂಲಿಯಾಗಿ ಹೇಳಿದ ಮಾತು. ಸೇವಂತಿಯ ಅಮ್ಮ, ಹಿಂಗೆ ತಿಂದ್ಕೊಂಡು ಅಲಿಯೋದು ಬಿಟ್ಟು ಕೂಲಿಗೋದ್ರೆ ದಿನ ನುಚ್ಚು, ವಾರಕ್ಕೆ ಎರಡು ರೂಪಾಯಿ ಕೂಲಿ ಆದರೂ ಸಿಗತ್ತೆ. ಹೋಗೋಕ್ಕೇನು ದೊಡ್ಡರಾಗ ಬಂದಿರೋದು, ನಿಂಗಿಂತ ಸಣ್ಣ ಹುಡುಗಿರೆಲ್ಲ ಎದ್ದು ಕೂಲಿಗೆ ಹೋಗ್ತಿದ್ದಾರೆ ಮೂದಲಿಸಿದಳು. ನೀನು ಹೋಗ್ತೀಯಾ ಹೋಗು, ನಾನು ಕೂಲಿಗೆ ಹೋಗಲ್ಲ ಹಠದಿಂದ ಸೇವಂತಿ ಹೇಳಿದಾಗ, ಈಗಲಿಂದ ಹೋಗೋದನ್ನು ಅಭ್ಯಾಸ ಮಾಡ್ಕೊ, ಮುಂದೆ ನಿಂದೇ ಸಂಸಾರ ಆದಾಗ ಕೂಲಿ ಮಾಡಲೇಬೇಕು, ನೀನೇನು ಮಾರಾಣಿ ಅಲ್ಲ ಎಂದರು ಸೇವಂತಿ ಅಮ್ಮ ರಾಚವ್ವ. ನನ್ನ ಗಂಡ ಆಗೋನು ರಟ್ಟೆ ಗಟ್ಟಿ ಇದ್ದರೆ ದುಡ್ಡು ಸಾಕ್ತಾನೆ, ನಿನ್ನ ಗಂಡಂಗೇನು ನುಚ್ಚು ವಾದ ಸಂಬಳಕ್ಕೆಲ್ಲ ಚಾಂಬನ ಅಂಗಡಿಗೆ ಕೊಟ್ಟು ಸಾರಾಯಿ ಕುಡಿಯಲ್ಲ ಎಂದಳು ಸೇವಂತಿ. ಯಾರೇ ಅವನು ನಿನ್ನ ಗಂಡ ಆಗೋನು, ನೀನೇ ಹುಡ್ಕೊಂಡಿದ್ದೀಯಾ, ಇಷ್ಟು ಬೆಳೆದಿದ್ದೀಯಾ ಎಂದು ಬೆನ್ನಿಗೆ ಎರಡು ಗುದ್ದು ಗುದ್ದಿದಳು. ಬಿಡವ್ವ, ಯಾಕೆ ಗುದ್ದುತ್ತೀಯಾ, ನನ್ನ ಕರ್ಣನ ಪಿರುತಿ ಮಾಡ್ತಿದ್ದೀನಿ, ಮದುವೆ ಅಂತ ಆದರೆ ಅವನನ್ನೇ ಆಗೋದು ಎಂದಳು ಸೇವಂತಿ. ಏನೇ ಕಲ್ಯಾಣಿ ಮಗ ಕರ್ಣನ್ ಮೆಚ್ಕೊಂಡಿದ್ದೀಯಾ, ಅಷ್ಟು ಆತ್ರ ಬಿದ್ದಿದ್ದೀಯೇನೆ, ನಾಳಿಂದ ನನ್ನ ಜೊತೆ ಕೂಲಿಗೆ ಬಾ ಅಷ್ಟೇ, ಬಿದ್ದಿರು ಮನೆ ಒಳಗಡೆ, ಈಗ ಬರ್ತೀನಿ ಎಂದು ಸೇವಂತಿಯನ್ನು ಮನೆಯೊಳಗೆ ಕೂಡಿ ಹಾಕಿ ಬರಬರನೆ ಹೊರಟ ರಾಚಮ್ಮ ಕಲ್ಯಾಣಿಯ ಮನೆ ಬಳಿ ಬಂದಳು. ಏಯ್ ಕಲ್ಯಾಣಿ, ಬಾರೆ ಹೊರಗೆ. ನಿನ್ನ ಮಗಂಗೆ ನನ್ನ ಮಗಳ ಜೊತೆ ಮಾತಾಡಬೇಡ ಅಂತ ಇವನನ್ನು ಹುಟ್ಟಿಸಿದಪ್ಪ ಯಾರು ಅಂತ ಗೊತ್ತಿಲ್ಲದವನ್ನ ಮದುವೆ ಆಗ್ತೀನಿ ಅಂತ ಅಂತಿದ್ದಾಳೆ. ನೀನು ಅವಳನ್ನ ಮನೆಗೆ ಸೇರಿಸ್ದೋ ಪರಿಣಾಮ ನೆಟ್ಗಿರಲ್ಲ ಎಂದಳು ರಾಚಮ್ಮ ಕೋಪದಿಂದ. ಏ ರಾಚವ್ವ, ಅದ್ಯಾಕೆ ಬೀದಿಲಿ ನಿಂತ್ಕೊಂಡು ಕೂಗಾಡ್ತೀಯಾ? ಒಳಿಗೆ ಬಾ, ಕೂತ್ಕೊಂಡು ಮಾತಾಡು ಎಂದಳು ಕಲ್ಯಾಣಿ. ನಿಂತವೇನೇ ಮಾತಾಡೋದು? ಹೇಳಿರೋದು ಗೆಪ್ತಿ ಇಟ್ಕೊಂಡು ನಿನ್ನ ಮಗಂಗೂ ಬುದ್ಧಿ ಹೇಳು, ಬರ್ತೀನಿ ಎಂದು ರಾಚವ್ವ ಬಂದ ರಭಸದಲ್ಲೇ ಹಿಂತಿರುಗಿದಳು. ಎಲ್ಲೋ ಹೋಗಿದ್ದ ಕರ್ಣ ಬಂದ ಕೂಡಲೇ ತಡ ಮಾಡೋದು ಬೇಡ, ಬಾ ಹೋಗೋಣ ಎಂದು ಮಗನ ಕೈ ಹಿಡಿದುಕೊಂಡು ಗೌಡರ ಮನೆ ಕಡೆ ಹೆಚ್ಚು ಕಮ್ಮಿ ಎಳೆದುಕೊಂಡೇ ಹೋದಳು ಕಲ್ಯಾಣಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.